ಹಾಯ್ ಹಲೋ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಕಾರ್ತಿಕ್. ಇವತ್ತು ಫೈನಲಿ ಸ್ಯಾಮ್ಸಂಗ್ ಕಡೆಯಿಂದ ಎಂ ಸೀರೀಸ್ ಫೋನ್ ಲಾಂಚ್ ಆಗಿದೆ. ಅದುವೇ Samsung Galaxy M seventeen five G smartphone. ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. Technology Tech in Kannada ನಮ್ಮ ಯೂಟ್ಯೂಬ್ ಇದ್ದರೆ ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಶುರು ಮಾಡುವ. ಸ್ನೇಹಿತರೆ, Samsung Galaxy M seventeen five G smartphone ಮೊದಲಿಗೆ ರ್ಯಾಮ್ ಬಗ್ಗೆ ಮಾತಾಡುವ. Four G RAM one twenty storage, six G RAM one twenty storage, eight G RAM ಇನ್ನೂರ ಸ್ಟೋರೇಜ್, ಒಟ್ಟು ಮೂರು ಜಿ ರ್ಯಾಮ್ ಇದೆ. ನೆಕ್ಸ್ಟ್ ಬಂಟು ರ್ಯಾಮ್ ಮತ್ತೆ ಸ್ಟೋರೇಜ್. ಮೊದಲಿಗೆ ಬಂಟು RAM L P D D R four X RAM, storage ಬಂದ್ಬಿಟ್ಟು U F S two point two ಕೊಟ್ಟಿದ್ದಾರೆ. ಬಂಟು ವೆಯ್ಟ್ ಅಂಡ್ ಥಿಕ್ನೆಸ್. ಮೊದಲಿಗೆ ವೆಯ್ಟ್ ನೂರ ತೊಂಬತ್ತೆರಡು ಗ್ರಾಮ್ ವೆಯ್ಟ್ ಬಂದಿದೆ. ನೆಕ್ಸ್ಟ್ ಬಂತು ಥಿಕ್ನೆಸ್ ಏಳು ಪಾಯಿಂಟ್ ಐದು ಎಂ ಎಂ ಥಿಕ್ನೆಸ್ ಬಂದಿದೆ. ನೆಕ್ಸ್ಟ್ ಬಂಟು ಪ್ರೊಸೆಸರ್ ಸ್ಯಾಮ್ಸಂಗ್ ಕಡೆಯಿಂದ ಓನ್ ಚಿಪ್ ಆಗಿದೆ, Samsung Exynos thousand three hundred thirty, ತುಂಬಾ ಪವರ್ಫುಲ್ ಚಿಪ್ ಆಗಿಸಿದ್ದಾರೆ. ನೆಕ್ಸ್ಟ್ ಬಂಟು ಆಂಡ್ರಾಯ್ಡ್ ಆಂಡ್ರಾಯ್ಡ್ ಫಿಫ್ಟೀನ್ ಹೊಂದಿದೆ. ಸ್ಯಾಮ್ಸಂಗ್ ಕಡೆಯಿಂದ One U I seven O S ಹೊಂದಿದೆ. ತುಂಬಾ ಸ್ಮೂತ್ ಓ ಎಸ್ ಆಗಿದೆ ಸ್ಯಾಮ್ಸಂಗ್ ಕಡೆಯಿಂದ. ಎಷ್ಟು ವರ್ಷ ಅಪ್ಡೇಟ್ ಅಂದ್ರೆ ಆರು ವರ್ಷ ಆಂಡ್ರಾಯ್ಡ್ ಅಪ್ಡೇಟ್, ಆರು ವರ್ಷ ಸೆಕ್ಯೂರಿಟಿ ಅಪ್ಡೇಟ್. ನೆಕ್ಸ್ಟ್ ಬಂದ್ಬಿಟ್ಟು ಡಿಸ್ಪ್ಲೇ ಆರು ಪಾಯಿಂಟ್ ಏಳು ಇಂಚಿನ full H D plus display ಹೊಂದಿದೆ. ಸಾವಿರದ ನೂರು ಬ್ರೈಟ್ನೆಸ್ ಹೊಂದಿದೆ. ನೈಂಟಿ ಹರ್ಟ್ಸಿನ ರೆಸಲ್ಯೂಷನ್ ಸಮೇತ ಫೋನ್ ಅಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಟ್ರಿ ಐದು ಸಾವಿರ ಎಂ ಎಚ್ ಬ್ಯಾಟ್ರಿ ಹೊಂದಿದೆ. ಇಪ್ಪತ್ತೈದು ವ್ಯಾಟಿನ charger, type C cable. To camera back side ಅಲ್ಲಿ ಮೂರು ಕ್ಯಾಮರಾ ಇದೆ. ಮೊದಲ ಕ್ಯಾಮರಾ ಉಂಟು ಐವತ್ತು ಎಂ ಪಿ, ಎರಡನೇ ಕ್ಯಾಮರಾ ಉಂಟು ಐದು ಎಂ ಪಿ, ಮೂರನೇ ಕ್ಯಾಮರಾ ಉಂಟು ಎರಡು ಎಂ ಪಿ ಹೊಂದಿದೆ. ಫ್ರಂಟ್ ಕ್ಯಾಮರಾ ಉಂಟು ಹದಿಮೂರು ಎಂ ಪಿ ಹೊಂದಿದೆ. ಫೋಟೋಸ್ ವಿಡಿಯೋಸ್ ಆಗಿದ್ದು ಬಾರಿ ಒಳ್ಳೆ ರೀತಿಯಲ್ಲಿ ಬರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ವೈಫೈ ಅಂಡ್ ಬ್ಲೂಟೂತ್. ಮೊದಲಿಗೆ ವೈಫೈ ಫೈವ್ ಕೊಟ್ಟಿದ್ದಾರೆ, ಬ್ಲೂಟೂತ್ ಐದು ಪಾಯಿಂಟ್ ನಾಲ್ಕು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು I P rating I P fifty four water dust ಮತ್ತೆ ಎನ್ ಎಫ್ ಸಿ ಸಮೇತ ಫೋನ್ ಅಲ್ಲಿ ಹೊಂದಿ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೈಸ್ ಅಪ್ಡೇಟ್.
ಓಕೆ ಫ್ರೆಂಡ್ಸ್, ನೋಡೋದು Samsung Galaxy M seventeen five G smart ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಮುಂದಿಸುವ thank you, ಧನ್ಯವಾದ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋ ಟೆಕ್ನಾಲಜಿ ಟೆಕ್ನಿಕ್ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.